Welcome back. ಇವತ್ತು ನಾವು ಕೊತ್ವಳ್ಳಿಲಿದ್ದೀವಿ. ನಮ್ಮ ಸುಧಾ ಆಂಟಿ, ಅಂದರೆ ಹರ್ಷ ಅವ್ರ ಮನೆ ಗೃಹ ಪ್ರವೇಶ. ಹರ್ಷ ನನ್ನ ಫಾಲೋವರು ಆ್ಯಂಡ್ ನನ್ನ ಕಾಲು ಎಳೆದ್ರಲ್ಲಿ A1 ಹುಡುಗ ಅವನು. ನನ್ನ ತಮ್ಮ ಇಲ್ಲಿ ನೋಡಿ ನಿಂತಿದ್ದಾನೆಲ್ಲ ಪಂಚೆ ಹಾಕೊಂಡು, ಅವನೇನೆ. ಏನಕ್ಕ ಯೂಟ್ಯೂಬರ್ ಅಕ್ಕ ಬಂದ ಅಂತಾನೆ ಅವ್ನು ಫಸ್ಟ್ ನನ್ನ ಮಾತಾಡ್ಸೋದು. ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ ಎಲ್ಲ ಫುಲ್ ನಿಂದೆ ಹವಾ, ಹಾಗೆ ಹೀಗೆ ಅಂತ ಹೇಳ್ತಿರ್ತಾನೆ. ಹಾಕಿರೋ ಒಂದು ವಿಡಿಯೋಗೆ ಅವ್ನು ಕೊಡೋ ಬಿಲ್ಡಪ್ ಅಂತೂ ನನಗಂತೂ ಕೇಳೋಕ್ಕಾಗಲ್ಲ. ಆದರೂ ನಾನು ಬಿಡಲ್ಲ. ನಾನು ಹಾಕೋ ವಿಡಿಯೋಗಳೆಲ್ಲ ಲೈಕ್ ಕೊಡ್ತಾನೆ, ಶೇರ್ ಮಾಡ್ತಾನೆ, ಹಾಗೆ ಕಮೆಂಟು ಕೂಡ ಮಾಡಿರ್ತಾನೆ ಅಂತ ಭಾವಿಸಿದ್ದೀನಿ. ಆದರೆ ಅವ್ನು ಎಷ್ಟು ನೋಡಿರ್ತಾನೋ ಗೊತ್ತಿಲ್ಲ. ಅವ್ರ ಮನೇದು ಇವತ್ತು ಗೃಹ ಪ್ರವೇಶ. ತುಂಬ ಚೆನ್ನಾಗಿ ಮನೆ ಕಟ್ಟಿದ್ದಾರೆ. ಆ್ಯಂಡ್ ಇಲ್ಲೆಲ್ಲ ಪೂಜೆ ಮಾಡಿದ್ದು ಅಷ್ಟೇ ಯುನೀಕಾಗಿ ಮಾಡಿದರು. ಎಲ್ಲ ಕಾಳುಗಳು ಎಲ್ಲನೂ ಜೋಡಿಸ್ಕೊಂಡು ಅದ್ರದ್ದು ಇದೆಲ್ಲ ಹಾಕಿದ್ರಲ್ಲ ರಂಗೋಲಿನೂ, ಮುಂದೆ ತೋರಿಸ್ಲಿಲ್ಲ ನಾನು. ಅಲ್ಲೂ ಕೂಡ ಅಷ್ಟು ಚೆನ್ನಾಗಿ ಮಾಡಿದರು. ನನಗೆಲ್ಲಿ ನನ್ನ ಮಕ್ಳುಗಳೆಲ್ಲ ಅವರು ಇದು ಮಾಡಿಬಿಡ್ತಾರೋ ಅಂತ ಭಯ, ಯಾಕಂದರೆ ಅದು ಎಷ್ಟು ನೀಟಾಗಿದೆ ಅಷ್ಟನ್ನು ಇದು ಮಾಡಿಬಿಡ್ತಾರೆ ಅಂತ. ನಮ್ಮ ತೇಜಕ್ಕ ಸಿಕ್ಕಿದ್ಲು. ನಮ್ಮ ತೇಜಕ್ಕನ ಜೊತೆ ಒಂದು ಸೆಲ್ಫಿ ವಿಡಿಯೋ ಮಾಡ್ಕೋತಿದ್ದೆ. ಇವಳೇ ವೈಷ್ಣವಿ ನೋಡಿ, ನನ್ನ ಬರ್ತ್ಡೇ ವ್ಲಾಗಲ್ಲಿ ವಿಡಿಯೋ ಮಾಡಿದ್ಲಲ್ಲ, ಇವಳೇ ಹೇಳಿದ್ದು. ನಮ್ಮ ಇವಳು ಮಗಳು, ನಮ್ಮ ತೇಜಕ್ಕನ ಮಗಳು. ಇವರು ಸಂತೋಷ್ ಅಣ್ಣನ ಮಗ. ಅವ್ರಿಗೆಲ್ಲ ಖುಷಿ ಆಯಿತು. ವಾವ್, ನೀವು ಅಕ್ಕ ನೀನು ಯೂಟ್ಯೂಬ್ ಮಾಡ್ತೀಯಾ ಅಂತ ಸಂತೋಷ್ ಅಣ್ಣನ ಮಗ ಕೇಳ್ದಂಗೆ ನನಗೇನೋ ಒಂಥರ ಪ್ರೌಡ್ ಆಗ್ತಿತ್ತು. ಹೌದು ಕಣಮ್ಮ, ನಾನು ಮಾಡ್ತೀನಿ, ಮೂರು ಮತ್ತೊಂದು ಫಾಲೋವರ್ಸ್ ಇದ್ದರೂ ಪರವಾಗಿಲ್ಲ, ನಾನಂತೂ ವೀಡಿಯೋ ಅಪ್ಲೋಡ್ ಮಾಡೋದು ಬಿಡಲ್ಲ ಅಂತ ಹೇಳ್ಕೊತಿದ್ದೆ. ಅವನು ಬಿಡಕ್ಕ ಎಷ್ಟೋ ಮುಂದಕ್ಕೇನೋ ಗ್ರೋತ್ ಆಗುತ್ತೆ ಅಂತೆಲ್ಲ ಹೇಳ್ತಿದ್ದ. ಹರ್ಷನ ಮನೆ ಅಂತೂ ತುಂಬ ಚೆನ್ನಾಗಿದೆ, ಹೇಳೋದೆಲ್ಲ. ಆ್ಯಂಡು ನನಗಂತೂ ಮನಸ್ಪೂರ್ವಕವಾಗಿ ಇಷ್ಟ ಆಯಿತು. ಪ್ರೀಶಿಯಸ್ಸಾಗಿ ತುಂಬ ಚೆನ್ನಾಗಿ ಕಟ್ಟಿದ್ದಾನೆ ಮನೇನ. ಸ್ಟ್ರಗಲ್ ಅಂತೂ ಮಾಡಿರ್ತಾರೆ ಮನೆ ಕಟ್ಟಬೇಕಾದ್ರೇ, ಆದರೆ ಇಷ್ಟು ಇದಾಗಿ ತುಂಬ ದೊಡ್ಡದಾಗಿ, ಎಸ್ಪೆಷಲಿ ಏನು ಅಂದರೆ ಹಾಲು ತುಂಬ ದೊಡ್ಡದಾಗಿರಬೇಕು ಅಂತ ನನಗಿಷ್ಟ. ಆ ರೀತಿ ಕಟ್ಟಿದ್ದಾನಲ್ಲ ಅಂತ ಹೇಳಿ ಹೊಗ್ಳುತ್ತಿದ್ದೀನಿ. ಇಲ್ಲ ಅಂದಿದ್ರೆ ಇದೇ ವಿಡಿಯೋದಲ್ಲಿ ಹೇಳ್ತಿದ್ದೆ, ಯಾಕಂದರೆ ಅವನು ನನ್ನ ವಿಡಿಯೋನ ನೋಡಿ ಕಮೆಂಟ್ ಮಾಡ್ತಾನೆ ಅಂತ ಗೊತ್ತು. ಹಾಗಾಗಿ ನನಗಂತೂ ಇಷ್ಟ ಆಯಿತು. ಎಲ್ಲ ಫುಲ್ ಸೆಟ್ ಮಾಡಿಬಿಟ್ಟಿದ್ದಾರೆ. ಇನ್ನೇನಿದ್ರು ಮನೆ ಒಳಗಡೆಗೆ ಎಲ್ಲ ಥಿಂಗ್ಸ್ಗಳೆಲ್ಲ ತೊಗೊಂಡೋಗಿ ಇದಾಗದೇನೆ. ಆ್ಯಂಡ್ ಅಮ್ಮನ ಜೊತೆಗೆ ಒಂದು ವಿಡಿಯೋಸೇ ಇರಲ್ಲ. ನಮ್ಮಮ್ಮ, ನಮ್ಮ ಅಪ್ಪಾಜಿ ಇವ್ರುಗಳೆಲ್ಲ ಏನು ಅಂತಂದ್ರೆ ಯಾವಾಗ ಸಿಗ್ತಾರೆ ಆವಾಗ ವಿಡಿಯೋ ಮಾಡ್ಕೊಡ್ಬೇಕು. ಹಾಗಾಗಿ ನಮ್ಮಮ್ಮ ಅಲ್ಲೇ ಕೂತಿದ್ರು. ನಮ್ಮಮ್ಮಂಗೆ ಅಷ್ಟು ಓಡಾಡೋಕ್ಕಾಗಲ್ಲ ಅಂತೇಳಿ ಎಲ್ಲಿ ಕೂತಿರ್ತೀವಿ ಅಲ್ಲೇ ಊಟ ಹಾಕೊಡೋದು ಎಲ್ಲ ಮಾಡಿಬಿಡ್ತೀವಿ. ಹಂಗಾಗಿ ಅಲ್ಲೇ ಒಂದು ವಿಡಿಯೋ ಮಾಡಿಕೊಂಡೆ. ಇಲ್ಲಿ ಹೊರಗಡೆ ಬಂದಾಗ ಇಲ್ಲಿ ಫೋಟೋ ತೆಗ್ದು ಏನಾದರೂ ಗಿಫ್ಟ್ ತಂದಿರ್ತೀವಲ್ಲ ಅದು ಕೊಟ್ಟು ಫೋಟೋ ತೆಗೆಸ್ಕೊಳ್ಳೋದು. ಸೊ ಹಂಗಾಗಿ ಇಲ್ಲಿ ಫೋಟೋ ತೆಗೆಸ್ಕೊತಿದ್ದೀವಿ. ಸುಧಾ ಆಂಟಿ ಮತ್ತು ಅಂಕಲು ಮಿಸ್ ಆಗಿದ್ದಾರೆ, ಯಾಕಂದರೆ ಆ ಟೈಮಲ್ಲಿ ಇಲ್ಲಿ ಕುಂಬಳಕಾಯಿ ಹೊಡ್ಸೋದಕ್ಕೆ ಅಂತ ಹೊರಗಡೆ ಬಂದಿದ್ದರು. ಆವಾಗ ನಾನು ವರ್ಷ ಅವ್ರ ಜೊತೆ ಮಾತ್ರ ಫೋಟೋ ತೆಗೆಸ್ಕೊಂಡಿದ್ದು. ನನ್ನ ಮಗ ಕುಂಬಳಕಾಯಿ ಹೊಡೆದ್ರೆ ಅದರಲ್ಲಿರೋ ದುಡ್ಡು ತೊಗೊಳೋದಕ್ಕೆ ಆ ಕಡೆ ಈ ಕಡೆ ನೋಡ್ತಿದ್ದಾನೆ. ಇದ್ದಿದ್ದವನೊಬ್ಬ ಚಿಕ್ಕವನು ಅಂತ ಹೇಳಿ ಅವರು ನೀನೇ ತಗೋಪ್ಪ ಅಂತ ಹೇಳಿ ಎಲ್ಲರೂ ಅವರೇ ಆಯ್ದು ತೊಳೆದು ಕೊಟ್ಟಿದ್ರು. ನನ್ನ ಮಗ ಫುಲ್ ಜೋಬಲ್ ಒಳಗಡೆ ದುಡ್ಡು ಹಾಕೋ ಬಂದ್ಬಿಟ್ಟು ಹೇಳ್ತಿದ್ದ, ಅಮ್ಮ ನನ್ನ ಹತ್ರ ದುಡ್ಡಿದೆ ಅಂತ. ಏನೇನು ಮಾಡೋದು, ಚಿಕ್ಕವನಲ್ವಾ ಅಂತ ಹೇಳಿ ಎಲ್ಲರೂ ಉಫ್ ಉಫ್ ಅಂದ್ಬಿಡ್ತಾರೆ. ಎಸ್, ಅದಾದಮೇಲೆ ಆಂಟಿ ಮನೆಗೆ ಬಂದು ಇಲ್ಲೂ ಕೂಡ ಮಾತಾಡಿಕೊಂಡು ಸುಧಾಂಟಿ ಸಿಕ್ಕಿದ್ರು ನೋಡಿ. ಇವರು ಹರ್ಷ ಅವರಮ್ಮ. ಅಂಕಲ್ ಅಂತೂ ಸಿಗಲೇ ಇಲ್ಲ, ನನ್ನ ಫೋಟೋಗೆ ಬರಲೇ ಇಲ್ಲ. ಹರ್ಷ ಮಾತ್ರ 2-3 ಸಲ ಬಂದ. ಇದಿಷ್ಟು ನಮ್ಮ ಹರ್ಷ ಅವ್ರ ಮನೆ ಗೃಹ ಪ್ರವೇಶದ ವ್ಲಾಗ್ ಆಯಿತು. ತುಂಬ ಖುಷಿ ಆಯಿತು ಹರ್ಷ, ನನಗಂತೂ ಇಷ್ಟ ಆಯಿತು ಮನೆ. ಹೀಗೆ ಆ ಮನೆಯಲ್ಲಿ ನೂರಾರು ಕಾಲ ಸುಖವಾಗಿ ಸಂತೋಷ ಎಲ್ಲ ತುಂಬಿ ತುಳುಕ್ಲಿ ಅಂತ ನಾವಂತೂ ಹಾರೈಸ್ತೀವಿ ಅಂತ ಹೇಳಿ ಈ ವ್ಲಾಗ್ನ ಇಲ್ಲಿಗೆ ಕೊನೆ ಮಾಡ್ತಿದ್ದೀನಿ. Thank you for watching. Next ವಿಡಿಯೋದಲ್ಲಿ ಸಿಗೋಣ. ಹೀಗೆ ಯಾವ್ಯಾವ ಫಂಕ್ಷನ್ ಇರ್ತವೋ ಎಲ್ಲನೂ ಅಟೆಂಡ್ ಮಾಡಿಕೊಂಡು ಅದನ್ನಂತೂ ಬಿಡಲ್ಲ. ಕಿರಿಕಿರಿ ಆಗಲಿ ಬೇಜಾರಾಗಲಿ ವಿಡಿಯೋನ.